ಇದು All India Financial Borrower Federation. ತಮ್ಮ ಮುಂದೆ ವರದಿ ಕೂಡ ಇದೆ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ಈಗಾಗಲೇ ಹೇಳಿದ ಕಾರಣಕ್ಕಾಗಿ ನಮ್ಮ ಬೆಂಡನಹಳ್ಳಿ ಸಾಹೇಬರ ಒಂದು ಪ್ರೋತ್ಸಾಹದಲ್ಲಿ ಈ ಒಂದು federation Ministry of Corporate Affairs, Government of India ಇದನ್ನು ಯಾವ ರೀತಿ ಫೆಡರೇಷನ್ ಮಾಡಬೇಕು, ಇದು ಒಂದು ರಾಜ್ಯಕ್ಕೆ ಸೀಮಿತ ಆಗಬೇಕಾ, ದೇಶಕ್ಕೆ ಸೀಮಿತ ಆಗಬೇಕಾ ಅನ್ನುವಂಥ ವಿಚಾರ ಸುಮಾರು ಒಂದು ವರ್ಷ ಚರ್ಚೆ ಆಯಿತು ಕಮಿಟಿಯಲ್ಲಿ. ಕಡೆಗೆ ಇದು ಬರೀ ರಾಜ್ಯದ ವಿಚಾರ ಅಲ್ಲ, ಇಡೀ ದೇಶದಲ್ಲಿ ಇವತ್ತು ಎಪ್ಪತ್ತೈದು ಕೋಟಿ ಜನ ಇದರಲ್ಲಿ ಸಫರರ್ಸ್ ಇದ್ದಾರೆ. ಎಲ್ಲರಿಗೂ ಕೂಡ ನಾವೊಂದು ನ್ಯಾಯ ಕೊಡಬೇಕು. ಯಾಕಂದರೆ ಇದು ಕಾಮನ್ ಲಾ, ಈ ಕಾಮನ್ ಲಾ ಇದು. ಹಾಗಾಗಿ ಇಡೀ ದೇಶಕ್ಕೆ ಸಂಬಂಧಪಟ್ಟಂಥ ಒಂದು ಒಂದು ಕಾನೂನಿನಲ್ಲಿ ತಿದ್ದುಪಡಿಗಳಾಗಬೇಕಾಗಿರೋದ್ರಿಂದ ಇದನ್ನು ಇಡೀ ದೇಶಕ್ಕೆ ಅಪ್ಲೈ ಆಗಬೇಕಾದ್ರೆ ಇದು ನ್ಯಾಷನಲ್ ಲೆವೆಲಲ್ಲಿ ರಿಜಿಸ್ಟರ್ ಆಗಬೇಕು ಅಂತೇಳಿ Ministry of Corporate Affairs Government of ಇಂಡಿಯಾದಲ್ಲಿ ರಿಜಿಸ್ಟರ್ ಮಾಡಿ, ಇದು section eight company. Section eight company ಅಂತ ಹೇಳಿದ್ರೆ non profit organisation, nothing like any cooperative society ಅಂದರೆ ಅದಕ್ಕೆ ಬರೀ ಸ್ಟೇಟ್ ಜೂರಿಸ್ಡಿಕ್ಷನ್ ಮಾತ್ರ ಇರ್ತದೆ. ಹಾಗಾಗಿ ಇದು ನ್ಯಾಷನಲ್ ಲೆವೆಲಲ್ಲಿ ಆ ಫೆಡರೇಷನ್ ಆಗಿ ಇದು ಮಾಡಿದ್ವಿ. ಯಾವ ಥರ ಸೊಸೈಟಿ ಟ್ರಸ್ಟ್ ಇದೆ ಅದೇ ಥರ this A trust. ಕಂಪ್ನಿಯಲ್ಲಿ ಕಂಪ್ನಿ ಆ್ಯಕ್ಟಲ್ಲಿ ರಿಜಿಸ್ಟರ್ ಆದರೂ ಕೂಡ ಇದೊಂದು ಟ್ರಸ್ಟ್ ಆಗಿ ಫೆಡರೇಷನ್ನು ರಿಜಿಸ್ಟರ್ ಆಗಿದೆ. ಮತ್ತು ಇದರ ಆಫೀಸು ನಮ್ಮ ಎಫ್ ಕೆ ಸಿ ಸಿ, ಯಾಕೆಂದರೆ Mysuru bank S B I ಹೆಸರು ಹೇಳೋಕ್ಕೆ ನನಗೆ ಸ್ವಲ್ಪ ಮುಜುಗರ ಆಗ್ತದೆ, ಅಷ್ಟು ಅನ್ಯಾಯ ಆಗಿದೆ. ಹಾಗಾಗಿ ಆ ಎಫ್ ಕೆ ಸಿ ಸಿ ಎದುರುಗಡೆ ಓಲ್ಡ್ ಕಿಡ್ಸ್ ಕ್ಯಾಂಪ್, ನಮ್ಮ ಓಲ್ಡ್ ಕಿಡ್ಸ್ ಕ್ಯಾಂಪ್ ಏನಿತ್ತು ಅದರಲ್ಲಿ ನಾಲ್ಕನೇ ಫ್ಲೋರಲ್ಲಿ ಇದು ಇದರ ಆಫೀಸ್ ಕಚೇರಿ ಇದೆ. ಅಲ್ಲಿ ಸುಮಾರು ಒಂದು ನಲವತ್ತು ಜನ ಟೆಕ್ ಟೀಮ್, ನಲವತ್ತು ಜನ ಟೆಕ್ ಟೀಮು ಮತ್ತು ಭರತ್ ಎಲ್ಲ ಟೆಕ್ ಟೀಮ್ ಹ್ಯಾಂಡಲ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾ ಎಲ್ಲ ನಿತೇಶ್ ಹ್ಯಾಂಡಲ್ ಮಾಡ್ತಾರೆ. ಇದಕ್ಕೆ ಪೂರ್ಣವಾದ ಒಂದು ಟೀಮನ್ನು ರೆಡಿ ಮಾಡಿ ಒಂದು ವರ್ಷದಿಂದ ಎಲ್ಲ ಟ್ರೈನ್ ಮಾಡಿದ್ವಿ ಯಾವ ರೀತಿ ಕೆಲಸ ಮಾಡಬೇಕು. ಬಾರೋವರ್ಗೆ ಏನಂತ ಹೇಳಿದ್ರೆ, ಬಾರೋವರು ಇವತ್ತು ಒಂದು ದಿನಕ್ಕೆ ನಲವತ್ತೆಂಟು ಜನ ರೈತರು, ಇದು ನೀವು reference page number page number four first ಲೈನಲ್ಲೇ ಇದೆ. Banks often deny timely and adequate credit of farmers, forcing them towards. ದಯವಿಟ್ಟು ಕ್ಷಮಿಸಬೇಕು, ಯಾಕಂದರೆ ಇದು ಭಾಳ ಟೆಕ್ನಿಕಲ್ ಆಗಿರೋದ್ರಿಂದ ನಾವು ಕನ್ನಡದಲ್ಲಿ ಇದನ್ನ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಭಾಳ ಪ್ರಯತ್ನ ಮಾಡಿದ್ವಿ, ನಿನ್ನೆ ಮಾಡಿ ಕೂಡ ಇದ್ವಿ. ಅದು ಸರಿಯಾಗಿ ಇದು ಟೆಕ್ನಿಕಲ್ ಇದಿರೋದ್ರಿಂದ ಮಾಡೋಕ್ಕಾಗಿಲ್ಲ. ಅದರಿಂದ ನಾನು ಮಾತಾಡೋದು ಕನ್ನಡದಲ್ಲಿ ಮಾಡ್ತೇನೆ, ಆದರೆ ನಿಮಗೆ ಇದು ಸಬ್ಮಿಷನ್ಸು ಇಂಗ್ಲೀಷಲ್ಲೇ ಮಾಡಬೇಕಾಯ್ತು, ಸುಮಾರು ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ. ಹಾಗಾಗಿ ಇದು ಈ ರಿಕವರಿ ಪ್ರೊಸೀಜರ್ ಮೆಜರ್ಸಲ್ಲಿ ನಲವತ್ತೆಂಟು ಫಾರ್ಮರು ಎವ್ರಿ ಡೇ ಸಾಲದ ಸುಳಿಗೆ ಸಿಕ್ಕಿ ಸುಸೈಡ್ ಮಾಡ್ಕೋತಾ ಇದ್ದಾರೆ. ಅದಕ್ಕೆ ನಾವೀಗ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ, ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಒಂದು ಟೋಲ್ ಫ್ರೀ ನಂಬರ್ ಕೊಟ್ಟು, ಟೋಲ್ ಫ್ರೀ ನಂಬರಲ್ಲಿ ಇದು ಎಲ್ಲರಿಗೂ ಕೂಡ ತಮ್ಮ ಮೂಲಕ ಪ್ರತಿ ಒಬ್ಬ ಫಲಾನುಭವಿಗೆ ಇದು ಮುಟ್ಟಬೇಕು. ಅದು ಇದರಲ್ಲಿ ರೈತರು, ಹೌಸಿಂಗ್ ಲೋನ್ಸ್ ಇರ್ಬೋದು, ಅಗ್ರಿಕಲ್ಚರ್ ಲೋನ್ ಇರ್ಬೋದು, ಮತ್ತು ಆಟೋ ಲೋನ್ ಇರ್ಬೋದು, ಟ್ಯಾಕ್ಸಿ ಲೋನ್ ಇರ್ಬೋದು, ಬಸ್ ಲೋನ್ ಇರ್ಬೋದು, ಟೆಂಪೋ ಲೋನ್ ಇರ್ಬೋದು, ಲಾರಿ ಲೋನ್ ಇರ್ಬೋದು, ಮತ್ತು ಇದು ಪ್ರೊಫೆಷ್ನಲ್ ಲೋನ್ ಇರ್ಬೋದು, ಎಜುಕೇಷ್ನಲ್ ಲೋನ್ ಇರ್ಬೋದು, ಎನಿ ಲೋನ್ ಎಲ್ಲ ಯಾವುದೇ ರೀತಿಯ ಒಂದು ಸಾಲಗ ಸುಳಿಗೆ ಸಿಕ್ಕಿಂಥವ್ರಿಗೆ ಇದು ಸಂಬಂಧ ಇದೆ. ಇದರಲ್ಲಿ ಅವರಿಗೆ ಒಂದು ಟೋಲ್ ಫ್ರೀ ನಂಬರ್ ಕೊಟ್ಟು, ಸಾಲಗಾರರೇ ಸಾವಿನ ಸುಳಿಗೆ ಸಿಕ್ಕಿ ಸಾವಿನ ಸುಳಿಗೆ ಸಿಕ್ಕಿ ಸಾಯುವ ಮೊದಲು ಒಂದು ಕರೆ ಮಾಡಿ, ನಿಮ್ಮ ರಕ್ಷಣೆಗಿದೆ All India Financial Borrower Federation. ಇದು ನಮ್ಮ ಸ್ಲೋಗನ್. ಅದಕ್ಕೊಂದು ಟೋಲ್ ಫ್ರೀ ನಂಬರ್ ಕೊಡ್ತಾ ಇದ್ವಿ. ಇದ್ರ ಜೊತೆಗೆ ಅವರು ಸಾಲದ ಸುಳಿಗೆ ಸಿಕ್ಕಿ ಅವರು ಲಾಸ್ ಮಾಡ್ಕೊಳ್ಳೋದಕ್ಕೆ ಮೊದಲು ಒಂದು ತಿಂಗಳು ಅವ್ರಿಗೇನೋ ಇ ಎಮ್ ಐ ಕಟ್ಟೋಕ್ಕಾಗಿಲ್ಲ, ಮುಂದೆ ಅವ್ರಿಗೆ ಕಷ್ಟ ಕಾಣ್ತದೆ, ಇದು ಕಟ್ಟಕ್ಕೆ ಸ ಕಷ್ಟ ಆಗ್ತದೆ, ನನ್ನ ಕಂಪ್ನಿ, ನಾನು ಮಾಡಿರೋ ಕಂಪ್ನಿ ಹತ್ತು ವರ್ಷ ನಡೆಸಿರ್ತಾರೆ, ಇಪ್ಪತ್ತು ವರ್ಷ ನಡೆಸಿರ್ತಾರೆ, ಹೋಗ್ಬಿಡ್ತದೆ ಈಗ ಬೇರೆ ಯಾವುದೇ ಕಾರಣಕ್ಕಿರ್ಬೋದು, ಮನೆ ಯಜಮಾನ ಏನೋ ಇದಾಗ್ಬೋದು, ಅಥವಾ ಇವತ್ತು ಎಷ್ಟೊಂದು ವ್ಯಾಲೆಟೈಲ್ ಇದೆ ಅಂತ ಹೇಳಿದ್ರೆ ಇವತ್ತು ಚೈನಾದಿಂದ ಬರ್ತಕ್ಕಂಥ ಪ್ರಾಡಕ್ಟ್ಗೆ ನಮ್ಮಲ್ಲಿ ಕಾಂಪೀಟ್ ಮಾಡೋದು ಭಾಳ ಕಷ್ಟ ಆಗಿದೆ. ನಮ್ದು ಹದಿನಾರು ಪರ್ಸೆಂಟ್ ಇಂಟ್ರೆಸ್ಟು, ಅವ್ರದ್ದು ಮೂರು ಮುಕ್ಕಾಲು ಪರ್ಸೆಂಟ್ ಇಂಟ್ರೆಸ್ಟ್. ಅದನ್ನೆಲ್ಲ ಬರ್ದಿದ್ದೀನಿ ಯಾಕೆ ನಾವು ಕಾಂಪೀಟ್ ಮಾಡೋದು ಕಷ್ಟ ಆಗಿದೆ. ಈ ಕಾಂಪಿಟೇಷನ್ನು ಸಡನ್ನಾಗಿ ಯಾವುದೋ ಒಂದು ಪ್ರಾಡಕ್ಟ್ ಇವ್ರು ಮಾಡ್ತಾ ಇದ್ರು ಪರೇಶ್ ಅವರು, ಅದೇನಾಯಿತು, ಚೈನಾಯಿಂದ ಎಲ್ಲ ಕಂಟೈನರ್ ಗಟ್ಟಲೆ ಬರ್ಲಿಕ್ಕೆ ಶುರುವಾಯಿತು, ಫ್ಯಾಕ್ಟ್ರಿ ಕ್ಲೋಸ್ ಮಾಡಿ ಫ್ಯಾಕ್ಟ್ರಿ ಕ್ಲೋಸ್ ಮಾಡಿದ್ರು, ದುಡ್ಡು ಕಟ್ಟೋಕ್ಕಾಗಿಲ್ಲ, ದುಡ್ಡು ಕಟ್ಟೋಕ್ಕಾಗಿಲ್ಲ, ಹರಾಜಾಕಿದ್ರು ಫ್ಯಾಕ್ಟ್ರಿ. ಅಟ್ಲೀಸ್ಟ್ ಅವರಿಗೆ ಒಂದು ಬ್ರೀತಿಂಗ್ ಟೈಮ್ ಕೊಡಬೇಕು. ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಇದಕ್ಕೆ ಒಂದು ಎಕ್ಸ್ಪರ್ಟ್ ಕಮಿಟಿನ ನಾವು ಇದು ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಎಕ್ಸ್ಪರ್ಟ್ ಕಮಿಟಿ ಏನು ಮಾಡ್ತದೆ, ಅವ್ರು ಮಾಡಬೇಕಾಗಿರೋದೇನು ಅಂತ ಹೇಳಿದ್ರೆ, ಒಂದನೇ ಕಂತು ತರ್ಟಿ ನೈಂಟಿ ಡೇಸ್ ಟೈಮ್ ಕೊಡ್ತದೆ ಅಷ್ಟೇ ಬ್ಯಾಂಕು. ನೈಂಟಿ ಡೇಸಲ್ಲಿ ನೀವು ಕಟ್ಟಿಲ್ಲ, ಮನೆ ಫ್ಯಾಕ್ಟ್ರಿ ಎಲ್ಲ ತೆಗೆದು ನಿಮ್ಮನ್ನು ಹೊರಗೆ ಹಾಕಿ ಅದನ್ನು ನಿಮ್ಮ ನೂರು ರೂಪಾಯಿ ಸೊತ್ತನ್ನ ಇಪ್ಪತ್ತೈದು ರೂಪಾಯಿಗೆ ಆ್ಯಕ್ಷನ್ ಹಾಕಿ ಅವರು ರೋಡ್ಗೆ ಹೋಗೋಂಗೆ ಮಾಡಿದ್ರು. ಅದರಿಂದ ನಾವೇನು ಮಾಡ್ತಾ ಇದ್ವಿ, ಮೊದಲನೇ ಕಂತು ಫೇಲ್ ಆಗಿದ ತಕ್ಷಣ ಈ ಟೋಲ್ ಫ್ರೀ ನಂಬರ್ ನೀವು ಕಾಲ್ ಮಾಡಿ, ನಮ್ಮ ಟೀಮ್ ಹೋಗ್ತದೆ. ಟೀಮ್ ಹೋಗಿ ಆ ಇಂಡಸ್ಟ್ರಿದು ಅಥವಾ ಬಿಸ್ನೆಸ್ ಒಂದು ಹೆಲ್ತ್ ಚೆಕಪ್ ಮಾಡ್ತದೆ. ಹೆಲ್ತ್ ಚೆಕಪ್ ಮಾಡಿ ಎಲ್ಲಿ ಫೇಲ್ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಒಂದು ರಾ ಮೆಟೀರಿಯಲ್ ಪ್ರಾಬ್ಲಮ್ಮ, ಮಾರ್ಕೆಟಿಂಗ್ ಪ್ರಾಬ್ಲಮ್ಮ, ಎಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್, ಅಡಿಷ್ನಲ್ ಅವನಿಗೆ ಇದು ಫೈನಾನ್ಷಿಯಲ್ ಸಪೋರ್ಟ್ ಬೇಕಾ ಏನು ಅಂತೇಳಿ ನಮ್ಮ ಟೆಕ್ನಿಕಲ್ ಟೀಮು ಇದು ಮಾಡ್ತದೆ. ಅದಕ್ಕೆ ಪೇಯ್ಡ್ ಟೀಮ್ ಇದೆ, ಬಟ್ ಫೆಡರೇಷನ್ ಅದನ್ನು ಸ್ಪಾನ್ಸರ್ ಮಾಡ್ತದೆ.